ಲೋಕದೊಳೆನೆ ನಡೆಯುತ್ತಲಿರಲಿ ತನ್ನಿ ಕಾಯವ ಬಿಡನೆಂದು.
ಇಲ್ಲಿ ತಕ್ಷಣ ಬರಲೇಬೇಕು. ಕಾರ್ಖಾನೆ ಮಾಲೀಕರು ಬೆಲೆ ನಿಗದಿ ಮಾಡಲೇಬೇಕು. ಕಬ್ಬಿನ ಬೆಲೆ ನಿಗದಿ ಆಗುದೇನು ಲೇಟ್ ಇಲ್ಲ ಅನಿಸ್ತೈತಿ. ಯಾಕಂತಂದ್ರ ಜೋರ್ ಬರ್ಲಪ್ಪ, ಕಬ್ಬಿನ ಬೆಲೆ ನಿಗದಿ ಹೆಂಗ ಆಗುದು? ಅವ್ನ ಹಡ್ಡಿ ಜಿಲ್ಲಾ ಉಸ್ತುವಾರಿ ಬರ್ಬೇಕಾಗೈತೆ ಸರ. ದಯವಿಟ್ಟು ಅಲ್ಲಿ ನಿಮ್ಮ ಮೂಡಲಗಿ ಭಾಗದಲ್ಲಿ ಬರ್ತಕ್ಕಂಥ ಪೊಲೀಸರಿಗೆ ಈ ಕಡೆ ಅವ್ರು ದಯವಿಟ್ಟು ಸಡಕ್ ಕೂಡ್ರಿ ಬೇಕಾರ, ಇಲ್ಲಾಂದ್ರೆ ಮುಂದೆ ಬರ್ರಿ. ಯಾಕಂದ್ರೆ ನಿಮಗ ಸರಿಯಾಗಿ ನಾವು ಈ ಕಡೆ ಮಾತಾಡ್ಬೇಕು, ಈ ಕಡೆ ಮಾಡೋದು ಕನ್ಫ್ಯೂಸ್ ಆಗತೈತಿ. ದಯವಿಟ್ಟು ಉಳಿದವ್ರು ನಮ್ಮ ರೈತ ಸಂಘದವರೆಲ್ಲ ದಯವಿಟ್ಟು ಕೂತ್ ಬಿಡ್ರಿ.
ಒಂದು ರೈತ ಸಹನೆ ಮೀರದ ಮೊದಲ ನೀವು ಕಾರ್ಖಾನೆ ಮುಖಂಡರು ಮಾತಾಡ್ಕೊಂತಿರೋ, ಸರ್ಕಾರದವ್ರು ಮಾತಾಡ್ತಿರೋ, ಏನ್
ದಯವಿಟ್ಟು ಅಣ್ಣ ಬಿಡ್ರ, ನಿಮ್ ಕಾಲ್ ಬೀಳು, ರೈತರ ಕಾಲ್ ಬೀಳು, ಕೈ ಮುಗಿಲು, ನಡ್ರಿ ಆ ಕಡೆ ಹೆಂಗ್ ಕುಂತ್ಕೊಳ್ರಿ.
7-8 ವರ್ಷದ ಬರೀ 3,000 ರೂಪಾಯಿ ಕೊಡತ್ತೀರಿ. ರೈತರನ್ನ ಲೂಟಿ ಮಾಡ್ತಕ್ಕಂಥ ಚಟುವಟಿಕೆಯನ್ನು ಮಾಡಿದರೆ ನಾವೇ ಹೇಳ್ತೀವಿ. ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಅವರು ಇರ್ಬೋದು, ಈ ಪ್ರಭಾಕರ್ ಕೋರೆ ಅವರು ಇರ್ಬೋದು, ಕತ್ತಿ ಅವರು ಇರ್ಬೋದು. ಇಲ್ಲಿವರೆಗೆ ಏನೇನಾಗೈತಿ, ಯಾಕೆ ಇದನ್ನ ಬಂದ್ ಮಾಡ್ಬೇಕಾತು, ಕಾರ್ಖಾನೆಯನ್ನು ಯಾಕೆ ಬಂದ್ ಮಾಡಿದ್ರು ಅನ್ನುವಂಥದ್ದನ್ನ ದಯವಿಟ್ಟು ತೀರ್ಮಾನ ಮಾಡಿದ. ಯಾಕಂದ್ರೆ ಮನ್ಯಾಗ ಏನ್ ತೆಗೆದಿಲ್ಲ, ಬೆಲೆ ನಿಗದಿ ಮಾಡಿ 1 ತಾರೀಕು ಕಾರ್ಖಾನೆ ಚಾಲೂ ಮಾಡ್ಬೇಕಾಗಿತ್ತು. ಆ ಹೋರಾಟ ಐತಿ ಇವತ್ತು.
ದಯವಿಟ್ಟು ರೈತರು ಕೇಳ್ತೀವಿ, ನಿಮ್ ಕೈ ಮುಗಿದು ಕಾಲ್ ಬಿದ್ದು ಕೇಳ್ತೀವಿ. ಈ
ಸರ್, ಈ ಕಡೆ ಬಂದ್ರೆ ನಡೀತೇನೆ ಮೀಡಿಯಾದವ್ರು ಒಂದ್ ಸ್ವಲ್ಪ. ಅಣ್ಣಾಜಿ, ಅಣ್ಣ, ಈ ಕಡೆ ಒಂದು ಒಪ್ಪರ್ ನಡೀತೆ. ಹೌದು ಬ್ರದರ್, ಈ ಕಡೆ ಒಂದು ಒಪ್ಪರ್ ಬರ್ರಿ ನೀವು.
ಇದು ಶಿಸ್ತಿನ ಹೋರಾಟ. ದಯವಿಟ್ಟು ಮುಂದೆ ಬರ್ರಿ, ಇಲ್ಲಿ ಟ್ಯಾಕ್ಸಿ ನಿಂತು.
ಎಲ್ಲರಿಗೂ ಕೂಡ ನಮಸ್ಕಾರ ಮತ್ತು ನಮ್ಮ ಪತ್ರಿಕಾ ಮೀಡಿಯಾ ಮಿತ್ರರಿಗೂ ಕೂಡ ನಮಸ್ಕಾರ, ಪೊಲೀಸ್ ಸಿಬ್ಬಂದಿಗಳಿಗೂ ಕೂಡ. ಕೇಳಿ, ಇವರೆಲ್ಲ ಇವತ್ತ ಈ ರಾಜ್ಯದ ಚುಕ್ಕಾಣಿಯನ್ನು
ಸಾಹೇಬರು, ಸಿದ್ದು ಸೌದಿ ಅವರು, ಶಾಜಾನ್ ಡೊಂಗರ್ ಅವರು ಎಲ್ಲರೂ ಬಂದಾರ. ನನಗ ರಾಜ್ಯಸಭಾ ಸದಸ್ಯರು ಮತ್ತು MP ಅವರಿಗೆ ಮತ್ತು ಶಾಸಕರಿಗೆ ಎರಡು ಪ್ರಶ್ನೆ ಅದ ಸರ್. ಈಗ ಒನ್ ನೇಷನ್ ಒನ್ ಎಲೆಕ್ಷನ್ ಅಂತೇಳಿ ನರೇಂದ್ರ ಮೋದಿ ಅವರು ಘೋಷಣೆ ಮಾಡ್ಲಿಕ್ಕತ್ತಾರ, ಏಕ ಪೌರತ್ವ ಅಂತ ಘೋಷಣೆ ಮಾಡ್ಲಿಕ್ಕತ್ತಾರ. ಬಹಳ ಖುಷಿ ಅದ.
ಹೌದಲ್ರಿ? 3500 ರೂಪಾಯಿ ಕೊಡ್ಲೇಬೇಕು ಮೊದಲೇ ಕಂತಿನ ಹಣ. ಆಮೇಲೆ ಹೋದ ವರ್ಷದಿಂದ ಕನಿಷ್ಠ 500 ರೂಪಾಯಿ ಎರಡನೇ ಕಂತಿನ ಹಣ ಕೊಡ್ಬೇಕಂತ ಹೇಳಿ ನಮ್ಮ ರೈತರ ಒತ್ತಾಯ ಐತಿ, ಕೊಡ್ಲೇಬೇಕಂತ. ಕಾರ್ಖಾನೆ ಮಾಲಕರು ಕಾರ್ಖಾನೆಯನ್ನು ದೊಡ್ಡ ಮಾಡ್ಯಾರ. ಆದ್ರೆ ಕಾರ್ಖಾನೆಗಳು ಈ ಹಗಣತನ ಮಾಡೋ ಹಗಣಗಿತ್ತಿ ಕೆಲಸ ಬಿಡ್ರಿ. ಏನದು ಈಗ ಗುರ್ಲಾ ಎರಡನೇ ಕಂತಿನ ಹಣ 500 ಕೊಡ್ಬೇಕಂತ ನಾವು ಬಂದೀವಪ್ಪ. ಅಲ್ಲೇ ಎಷ್ಟು ದಿನಗಳಾದ್ರೂ ಕಾಲ ಕಳೆದ್ರು ಅಲ್ಲಿ ಮಾತುಕತೆಗೆ ಬರ್ರಿ ಅಂದ್ರ ಅಲ್ಲಿ ಡಿಸಿನ ಕಳ್ಸೋದು. ಅದ ಪಾಪ ಡಿಸಿ ಏನ್ ಮಾತತ್ರಿ. ಆಮೇಲೆ ಏನಿಲ್ಲ, ಕಾರ್ಖಾನೆ ಮಾಲಕರನ್ನ ಮತ್ತು ರೈತರನ್ನ ಮೀಟಿಂಗ್ ಕರೆದ DC office ನೀವು ಮೀಟಿಂಗ್ ಹೋಗ್ತೀರಿ ರೈತರು, ಏ ಬರಿ ಬರಿ ಮೀಟಿಂಗ್ ಕರೆದ DC ಅಂತೇಳಿ. ಅಲ್ಲಿ ಯಾರು ಬಂದಿರ್ತಾರೆ ಗೊತ್ತನ್ರಿ? ಏ ಮಾರ, ಅವ್ರ ಕೆಲಸ ಕಾರ್ಖಾನೆ ಕೆಲಸ ಮಾಡೋ ಹುಡುಗರು ಬಂದಿರ್ತಾರಲ್ಲೇ. ನೀ ಒಂದ್ ಹೇಳೋಣ ಅವನ್ ಹೇಳ್ತಾನ, ನೀ ಇದನ್ನ ಹೇಳೋಣ ಅದನ್ನ ಹೇಳ್ತಾನ. ಕೊನೆಗೆ ನೀವು ಬಹಳ ಸೀರಿಯಸ್ ಆಗಿ ನೀನ್ ಯಾಕ ಹೇಳ್ತಾ ಗೊತ್ತಿರ ನಿನಗ ಮೋಸ ಮಾಡ್ಲಕತ್ತೀರಿ ನೀವೆಲ್ಲ, ನೀವು ರೈತರಂದ್ರಿ ಅಂದ್ರ ನಮ್ಮ ಮಾಲಕ್ ಇಟ್ಟ ಹೇಳ್ಯಾರಿ ತಂದು ಬಿಡ್ತಾನ ಲಾಸ್ಟಿಗೆ ಅವ. ಇದು.